Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಚಿಕನಲ್ಲಿ ಕೈಮಾ ಉಂಡೆ ಮಾಡ್ತಿದ್ದೀನಿ. ಯಾವ ಥರ ಮಾಡ್ತೀನಿ ಅಂತ ಅಂದರೆ ಬನ್ನಿ ನೋಡ್ಕೊಳ್ಳೋಣ. ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಬೇಕಂತ ಅಂದರೆ, ಒಂದು ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಇಂಚು ಶುಂಠಿ, ಹಾಗೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಅರಶಿನ ಪೌಡರು, ಹಾಗೆ ಕಾಯಿ, ಗಸಗಸೆ, ಬಿಳಿ ಎಳ್ಳು, ಬಾದಾಮು, ಹಾಗೆ ಗೋಡಂಬಿ ಇದ್ದರೆ ಗೋಡಂಬಿ ಹಾಕ್ಕೊಳ್ಳಿ, ಇರಲಿಲ್ಲ ಹಾಗಾಗಿ ಹಾಕ್ಕೊಂಡಿಲ್ಲ ಅಷ್ಟೇ ನಾನು. ಇದನ್ನು ಸಪ್ರೇಟ್ ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ ಒಂದೊಂದು ಪ್ಲೇಟಿಗೆ. ಹಾಗೆ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ಖಾರದ ಪುಡಿ, ಹಾಗೆ ಧನಿಯಾ ಪೌಡರು, ಒಂದೆರಡು ಕಲರ್ ಮೆಣಸಿನ್ಕಾಯಿ, ಹಾಗೆ ಒಂದು ಟೊಮೊಟೊ, ಮೂರೂ ರುಬ್ಬಿ ಎತ್ತಿಟ್ಕೊಳ್ಳೋಣ. ಮಸಾಲಾನ ಸಪ್ ಸಪ್ರೇಟಾಗಿ ಎತ್ತಿಟ್ಕೊಂಬಿಟ್ಟು ಇವಾಗ ಚಿಕನ್ನು ಬೋನ್ ಬೋನ್ಲೆಸ್ ಎರಡನ್ನೂ ಸಪ್ ಸಪ್ರೇಟಾಗಿ ಫಸ್ಟೇ ಎತ್ತಿಟ್ಕೊಂಡಿದ್ದೀನಿ ನಾನು. ತೋರಿಸಿದ್ದೀನಿ ಕೂಡ. ಒಂದೇ ಒಂದು ಸ್ವಲ್ಪ ಆಯಿಲ್ ಬಿಟ್ಕೊಂಡಿದ್ದೀನಿ, ಜಾಸ್ತಿ ಏನು ಬಿಟ್ಕೊಂಡಿಲ್ಲ, ಸ್ವಲ್ಪ ಬಿಟ್ಕೊಳ್ಳಿ. ಹಾಗೆಯೇ ಒನ್ ಟೇಬಲ್ ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಮನೆ ತುಪ್ಪ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡ್ರೆ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ, ನೀವು ಕೂಡ ಹಾಕ್ಕೊಳ್ಳಿ. ಒಂದೆರಡು ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಥರ ರುಬ್ಬಿಟ್ಕೊಂಡಿದ್ನಲ್ಲ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಾಗೆ ಕೊತ್ತಂಬರಿ, ಅದನ್ನು ಫಸ್ಟ್ ಹಾಕ್ಕೊಳ್ಳೋಣ ಎಣ್ಣೆಗೆ. ಅದನ್ನು ಫ್ರೈ ಮಾಡೋಣ ಚೆನ್ನಾಗಿ. ಅದ್ರದ್ದು ಫ್ಲೇವರ್ ಎಲ್ಲ ಬಿಟ್ಕೊಬೇಕು, ಆ ಥರ ಸ್ವಲ್ಪ ಫ್ರೈ ಮಾಡಿದ್ದಾದಮೇಲೆ ಇವಾಗ ಚಿಕನ್ ಹಾಕೋಣ. ಚಿಕನ್ ಫುಲ್ಲು ಗಟ್ಟಿ ಮೂಳೆ ಥರ ಇರುತ್ತಲ್ಲ, ಅದು ಮಾತ್ರ ಹಾಕಬೇಕು. ಈ ಬೋನ್ ಥರ ಇರೋದೆಲ್ಲ ಕೈಮಾ ಉಂಡೆಗೆ ಎತ್ತಿಟ್ಕೊಳ್ಳೋಣ. ನಾನು ಫಸ್ಟು ಸ್ಟಾರ್ಟಿಂಗೇ ತೋರಿಸ್ಬಿಟ್ಟಿದ್ದೀನಿ, ಎರಡು ಥರನೂ ಎತ್ತಿ ಸಪ್ ಸಪ್ರೇಟಾಗಿ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಒಂದು ಕೆ ಜಿ ಸಾಂಬಾರ್ಗೆ ಯೂಸ್ ಮಾಡ್ತಿದ್ದೀನಿ, ಒಂದು ಅರ್ಧ ಕೆ ಜಿ ಸಾಂಬಾರ್ಗೆ ಯೂಸ್ ಮಾಡ್ತಿದ್ದೀನಿ, ಇನ್ನು ಅರ್ಧ ಕೆ ಜಿ ಕೈಮಾ ಉಂಡೆ ಮಾಡ್ತಿದ್ದೀನಿ. ನೋಡಿ ಇವಾಗ ಹಾಕಿದ್ದೀನಿ. ಇದು ಗಟ್ಟಿ ಮೂಳೆ ಥರದ್ದು, ಕನ್ಫ್ಯೂಸ್ ಮಾಡ್ಕೊಬೇಡಿ. ಯಾಕಂದರೆ ಸ್ಮೂತಾಗಿರೋದು ಹಾಕ್ಬೋದು, ಹಾಕಿದ್ರೆ ಏನಾಗುತ್ತೆ ಗೊತ್ತಾ, ಸ್ಮೂತಾಗಿರೋದೆಲ್ಲ ಬೆಂದ್ಬಿಡುತ್ತೆ, ಗಟ್ಟಿಯಾಗಿರೋದು ಅಷ್ಟು ಬೇಯಲಿಕ್ಕೆ ಸ್ಟಾ ಬೇಯೋಕ್ಕಾಗಲ್ಲ, ಸಮಯ ಸಿಗಲ್ಲ ಅದಕ್ಕೆ ಅಂತ ಅಷ್ಟೇ. ಈ ಮೂಳೆನ ಚೆನ್ನಾಗಿ ಕೂಗಿಸ್ಕೊಂಬಿಟ್ರೆ ಈ ಬೋನ್ಲೆಸ್ಸು ರುಬ್ಬಕ್ಕೆಲ್ಲ ಈಸಿ ಆಗುತ್ತೆ. ಮಸಾಲ ಥರ ರುಬ್ಕೊಬೋದು ಸಾಫ್ಟಾಗಿ. ಬೋನ್ಲೆಸ್ನ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಮಕ್ಕಳಿಗಂತೂ ತಿನ್ನಲ್ಲ ನಮ್ಮ ಮಕ್ಕಳು ಅನ್ನೋರಿದ್ದರೆ ಮಟನ್ ಮಟನ್ನಲ್ಲೂ ತುಂಬ ಚೆನ್ನಾಗಿ ಬರುತ್ತೆ, ಮಾಡ್ಕೊಂಡು ನೋಡಿ. ಹಾಗೆ ಚಿಕನಲ್ಲೂ ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಸ್ವಲ್ಪ ರುಚಿಗೆ ತಕ್ಕಷ್ಟು ಹಾಕೋಣ. ಅದು ಮಟನಲ್ಲಿ ನೀರು ಬಿಡಬೇಕು, ಅಲ್ಲಿ ತನಕ ಚೆನ್ನಾಗಿ ಕೈಯಾಡೋಣ.
ಲೋ ಫ್ಲೇಮಲ್ಲೇ ಇರಲಿ, ಹೈ ಫ್ಲೇಮ್ ಕೊಡಬೇಡಿ, ಯಾಕಂದರೆ ಸೀದೋಗುತ್ತೆ. ಅದರಿಂದ ಲೋ ಫ್ಲೇಮಲ್ಲೇ ಚೆನ್ನಾಗಿ ಅದು ನೀರು ಬಿಡೋ ತನಕ ರುಬ್ ಬೇಯಿಸ್ಕೊಳ್ಳೋಣ. ಇವಾಗ ತೋರಿಸ್ತಿದ್ದೀನಿ ನೋಡಿ, ಇದು ಬೋನ್ಲೆಸ್ ಅಂದರೆ ಮೂಳೆ ಇಲ್ಲದೆ ಇರೋದು. ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ನಿಮ್ಮ ಜಾರು ಮನೇಲಿ ಚೆನ್ನಾಗಿದೆ ಅಂದರೆ ಪರವಾಗಿಲ್ಲ, ದಪ್ಪ ನಾನು ದಪ್ಪ ದಪ್ಪ ಥರನೇ ಹಾಕಿದ್ದೀನಿ. ಒಬ್ಬೊಬ್ಬರು ತುಂಬ ಸಣ್ಣ ಕಟ್ ಮಾಡಿ ಹಾಕ್ತಾರೆ, ರುಬ್ಬಕ್ಕಾಗಲ್ಲ ಅಂತ. ಏನಿಲ್ಲ, ನಮ್ಮ ಜಾರಲ್ಲಿ ರುಬ್ಬೋದಿತ್ತು, ಚೆನ್ನಾಗಿದೆ ಜಾರು, ಹಾಗಾಗಿ ನಾನು ಅದೇ ಥರ ರುಬ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಮಸಾಲ ರುಬ್ಕೊಂಡಿದ್ನಲ್ಲ, ಅದೇ ಜಾರಿಗೆ ರುಬ್ಕೊಂಡಿದ್ದೀನಿ. ರೆಡ್ ರೆಡ್ಡಿಗೆ ಬರ್ತಿದೆ ಅಂತ ಕನ್ಫ್ಯೂಸ್ ಆಗಬೇಡಿ ನೋಡಿ. ಒಂದು ಸತಿ ಆಯಿತು, ಇದು ನೆಕ್ಸ್ಟ್ನೇ ಸತಿ ಈ ಥರ ಸಾಫ್ಟಾಗಿ ಬರಬೇಕು ಚಿಕನ್ನು, ಯಾವುದೇ ರೀತಿ ಗಂಟು ಗಂಟು ಥರ ಇರಬಾರ್ದು. ಇವಾಗ ಇದು ರೆಡಿಯಾಗೋಷ್ಟೊತ್ತಿಗೆ ನಮ್ಮ ಮಾವ ಬಂದರು ಊರಿಂದ. ಮಕ್ಕಳಿಗೆ ಅಜ್ಜಿ ತಾತ ಅಂದರೆ ಎಷ್ಟು ಪ್ರೀತಿ ಅಲ್ವಾ, ನನ್ನ ಮಗನಿಗೂ ಅಷ್ಟೇ. ನೋಡಿ ಅಲ್ಲಿ ಎಷ್ಟು ಖುಷಿ ಪಡ್ತಿದ್ದಾನೆ ಅಂತ. ಮಕ್ಕಳು ಕೈ ಇರೋ ಮನೆಗೆ ಖಾಲಿ ಕೈಯಲ್ಲಿ ಬರಬಾರ್ದಂತೆ. ಎಷ್ಟೇ ಬ್ಯಾಗ್ ತುಂಬ ತಂದಿದ್ರು ಅವ್ರಿಗೆ ಇಷ್ಟ ಆಗೋ ಥರ ಏನಾದರೂ ಅಂತಂದರೆ ತುಂಬ ಅಂದರೆ ತುಂಬ ಖುಷಿ ಪಡ್ತಾನೆ. ಅದು ಇದು ಅಂತೆಲ್ಲ ತೋರಿಸ್ತಾ ಇದ್ದ. ಊರಿಂದ ನಮ್ಮ ಮಾವ ಬಂದಿದ್ದ ಬಂದಿದ್ದವರಿಗೆ ಆ ರಿಮೋಟ್ ನೋಡಿ ಹೊಸದು, ಟಿ ವಿ ನೋಡಿ ಹೊಸದು, ಸುಮ್ಮನೆ ಹೊಸದೇನಲ್ಲ, ಸುಮ್ಮನೆ ಮಕ್ಳಿಗೆ ಆ ಥರ ಖುಷಿ. ಅವ್ರಿಗೆ ಸ್ವಲ್ಪ ಟೀ ಮಾಡಿಕೊಟ್ಟು ಹಾಗೆಯೇ ನೀರೆಲ್ಲ ಬಿಟ್ಕೊಂಡಿತ್ತು. ಇವಾಗ ಹಸಿಮೆಣ್ಸಿನ್ಕಾಯಿ ಪೌಡರು ಹಾಗೆ ಧನಿಯಾ ಪೌಡರು ಟೊಮೊಟೊ ಹಾಕಿ ರುಬ್ಬಿಟ್ಟಿದ್ವಲ್ಲ, ಅದನ್ನು ಸ್ವಲ್ಪ ಹಾಕ್ಕೊತಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನು. ಖಾರಕ್ಕೆ ಎಷ್ಟಾಗಬೇಕು ಅಷ್ಟೇ ಹಾಕ್ಕೊಳ್ಳೋಣ. ಈಗ ತುಂಬ ಖಾರ ಆದರೆ ತಿನ್ನೋಕ್ಕಾಗಲ್ಲ. ನಮ್ಮನೆ ಸ್ವಲ್ಪ ಖಾರ ಕಡಿಮೆನೇ ತಿನ್ನೋದು, ಹಾಗಾಗಿ ನಾನು ಸ್ವಲ್ಪ ಖಾರ ಕಡಿಮೆ ಹಾಕ್ಕೊತೀನಿ. ಅಷ್ಟರಲ್ಲಿ ಟೀ ಮಾಡಿಕೊಟ್ಟು ಇವಾಗ ಚೆನ್ನಾಗಿ ಬೆಂದಿದ್ದಕ್ಕೇ ಈಗ ರುಬ್ಬಿಟ್ಕೊಂಡಿದ್ದೀವಲ್ಲ, ಇದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಮಸಾಲೆ ಎಲ್ಲ ಹಾಕ್ಕೊಬೇಕು ಒಂದೊಂದು ಟೇಬಲ್ ಸ್ಪೂನು. ನಾವು ಏನೇನು ರುಬ್ಬಿದ್ವಿ ಸಪ್ರೇಟ್ ಅದಕ್ಕೆ ಅಂತ ಏನು ರುಬ್ಬಿಲ್ಲ ನಾನು, ಸಪ್ರೇಟ್ ಬೇಕಿದ್ದರೂ ರುಬ್ಕೊಬೋದು. ನಾನು ಅದರಲ್ಲೇ ಸ್ವಲ್ಪ ಜಾಸ್ತಿ ರುಬ್ಬಿ ಹಾಕ್ಕೊತಿದ್ದೀನಿ. ಒನ್ ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಖಾರಕ್ಕೆ ಒನ್ ಟೇಬಲ್ ಸ್ಪೂನು ಧನಿಯಾ ಪೌಡರ್, ಖಾರದ ಪುಡಿ, ಟೊಮೊಟೊ ಎಲ್ಲ ರುಬ್ಕೊಂಡಿದ್ನಲ್ಲ ಅದು, ಸ್ವಲ್ಪ ಕಾಯಿ, ಗಸಗಸೆ ಕಾಯಿ, ಚಕ್ಕೆ, ಲವಂಗ ಅವೆಲ್ಲ ಹಾಕಿ ರುಬ್ಕೊಂಡಿದ್ನಲ್ವ ಅದು, ಹಾಗೆ ಒಂದೇ ಒಂದು ಮೊಟ್ಟೆ. ಈ ಮೊಟ್ಟೆನ ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತ ಅಂದರೆ ಒಡ್ಕೊಳ್ಳಲ್ಲ, ಅಂತ ಅಷ್ಟೇ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಇದು ತೆಳ್ಳಗಾಯಿತು ಅಂತ ನಿಮ್ಗೇನಾದರೂ ಅನಿಸಿದ್ರೆ, ಉಂಡೆ ಕಟ್ಟೋಕ್ಕಾಗ್ತಿಲ್ಲ, ತುಂಬ ತೆಳ್ಳಗೆ ಮಾಡಿಬಿಟ್ಟೆ ಅಂತ ಕಡಲೆ ಪುಡಿ ಪೌಡರ್ ಮಾಡ್ಕೊಬೇಕು. ಕಡಲೆ ಹುರಿಗಡಲೆ ಅಂತೀವಿ ನಮ್ಮ ಕಡೆ, ಕಡಲೆನ ಪೌಡರ್ ಮಾಡಿ ಹಾಕ್ಕೊಬೇಕಾಗುತ್ತೆ. ಇವಾಗ ಅಷ್ಟರಲ್ಲಿ ಚಿಕನ್ ಬೆಂದಿತ್ತು. ಸ್ವಲ್ಪ ಕಾಯಿ ರಸ ಹಾಕ್ತಾಯಿದ್ದೀನಿ. ಕಾಯಿ, ಚಕ್ಕೆ ಮತ್ತು ಬಿಳಿ ಎಳ್ಳು ಈ ಥರ ರುಬ್ಕೊಂಡಿದ್ನಲ್ಲ ಒಂದು ಮಸಾಲ, ಅದನ್ನು ಹಾಕ್ತಾಯಿದ್ದೀನಿ. ಅದು ಚೆನ್ನಾಗಿ ಕುದಿಯೋಷ್ಟೊತ್ತಿಗೆ ಇದನ್ನು ಚೆನ್ನಾಗಿ ಹೊಂದಿಸ್ಕೊಂಬಿಡೋಣ. ನೋಡ್ಕೊಳ್ಳೋಣ ಸಾ ಫುಲ್ಲು ತೆಳ್ಳಗಾಯ್ತಾ ಅಥವಾ ಗಟ್ಟಿಯಾಗೋಯ್ತಾ ಅಂತ. ಗಟ್ಟಿಯಾದರೂ ತುಂಬ ಚೆನ್ನಾಗಾಗಲ್ಲ, ಬೆಂಡ್ ಥರ ಆಗಿಬಿಡುತ್ತೆ. ತುಂಬ ತೆಳ್ಳಗಾದ್ರೂ ಒಡೆದೋಗುತ್ತೆ, ಅಷ್ಟು ಸಾಂಬಾರು ಟೇಸ್ಟೇ ಬರಲ್ಲ. ಇದು ನೋಡಿ ಮಾಡಬೇಕು. ಲಿಮಿಟಾಗಿ ಉಂಡೆ ಕಟ್ಟೋದ್ರ ಮೇಲೇ ಫುಲ್ ಡಿಪೆಂಡ್ ಆಗಿರುತ್ತೆ ಈ ಸಾಂಬಾರು. ತುಂಬ ಟೇಸ್ಟ್ ಬರುತ್ತೆ, ಮಕ್ಕಳಿಗೆಲ್ಲ ಹೇಳಿ ಮಾಡಿಸ್ದಂಗಿರುತ್ತೆ. ಒಂದು ಸರಿ ಟ್ರೈ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಈ ಸಾಂಬಾರಲ್ಲಿ ಈ ಉಂಡೆನೇ ಒಳ್ಳೆ ಸಖತ್ತು ಚೆನ್ನಾಗಿರುತ್ತೆ, ತಿಂತ ತಿಂತ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ನೋಡಿ, ಈ ಥರ ಕಟ್ಲಿಕ್ಕೆ ಬಂದರೆ ಸಾಕು. ಈ ಥರ ಎಲ್ಲ ಉಂಡೆಗಳನ್ನು ಕಟ್ಟಿ ಇಟ್ಕೊಳ್ಳೋಣ ಒಂದೊಂದಾಗಿ ಒಂದೊಂದಾಗಿ. ಉಂಡೆ ಕಟ್ಟೋಕ್ಕೆ ಬರಲಿಲ್ಲ ಅಂದರೆ ಕಡಲೆ ಪೌಡರ್ ಮಾಡ್ಕೊಂಡು ಹಾಕ್ಕೊಬೇಕು. ಕಡಲೆ ತರಿ ತರಿ ಪೌಡರ್ ಬೇಡ, ಫುಲ್ ಸಾಫ್ಟೇ ಇರಬೇಕು. ನಾನು ಕಡಲೆ ಪೌಡರ್ ಏನು ಹಾಕ್ಕೊಂಡಿಲ್ಲ, ನಾನು ಆಪ್ಷನಲ್ಲಿ ನಿಮ್ಗೆ ಹೇಳಿದ್ದಷ್ಟೇ. ಎಲ್ಲ ಉಂಡೆಗಳನ್ನು ಮಾಡಿಕೊಂಡು ಆ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡು, ಸಾಂಬಾರು ಬೆಂದಿದೆ ಅಂದ, ಸಾಂಬಾರು ಇನ್ನೇನು ಬೆನ್ ಬೆಂದೋಗಿದೆ, ಚಿಕನ್ ಎಲ್ಲ ಇನ್ನೇನು ಊಟ ಮಾಡೋದೆ ಅನ್ನೋವಾಗ ಈ ಉಂಡೆಗಳನ್ನ ಬಿಟ್ಕೊಳ್ಳೋಣ. ಒಂದೊಂದಾಗಿ ಒಂದೊಂದಾಗಿ ನಿಧಾನ ಬಿಡೋಣ. ಮೊಟ್ಟೆ ಎಲ್ಲ ಹಾಕ್ತೀವಲ್ವ ಮೊಟ್ಟೆ ಸಾಂಬಾರಲ್ಲಿ, ಸೇಮ್ ಅದೇ ಪ್ರೊಸೀಜರಲ್ಲಿ ಮಾಡೋಣ. ಮೊಟ್ಟೆ ಹಾಕಿದರೆ ಯಾವ ಥರ ಕದ್ ಕಲ್ಕಲ್ಲ ಸೌಟಲ್ಲಿ, ಆ ಥರ ಇದನ್ನು ಕೂಡ ಕಲಕಬಾರ್ದು, ಉಂಡೆಗಳು ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ ಅಂತ. ಐದೇ ನಿಮಿಷ ಉಂಡೆಗಳೆಲ್ಲ ಮೇಲೆ ಬಂದ್ಬಿಡುತ್ತೆ ಬೆಂದು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಎಲ್ಲ ಉಂಡೆಗಳನ್ನು ಒಂದೊಂದಾಗಿ ಒಂದೊಂದಾಗಿ ಬಿಟ್ಕೊಂಡ್ರೆ ಆಯಿತು. ಆ ಉಂಡೆಗಳು ಬಿಟ್ಕೊಂಡು ಒಂದು ಹತ್ತು ನಿಮಿಷನೂ ಇಲ್ಲ, ಒಂದು ಐದಾರು ನಿಮಿಷಕ್ಕೆಲ್ಲ ಈ ಥರ ಮೇಲೆ ಉಂಡೆಗಳು ಬರ್ತಾ ಇರುತ್ತೆ, ನೋಡಬಹುದು ನೀವು. ಸಾಂಬಾರು ಜಾಸ್ತಿ ಏನು ಮಾಡಿಲ್ಲ, ಅದು ಉಂಡೆಗಳು ಸ್ವಲ್ಪ ಸಾಲ್ಟ್ ಏನೋ ಕಡಿಮೆ ಆಯಿತು ಅನಿಸುತ್ತೆ.
ಫುಲ್ ಸಾಂಬಾರು ಉಕ್ಕೋ ಥರ ಆಗ್ತಾಯಿತ್ತು. ಉಂಡೆಗಳು ಯಾವ ಥರ ಬರ್ತಿದೆ ನೋಡಿ, ಈ ಥರ ಬರಬೇಕು ನೋಡಿ. ಯಾವುದೇ ರೀತಿ ಒಡ್ಕೊಳ್ಳಲ್ಲ, ಏನಿಲ್ಲ. ನೆಕ್ಸ್ಟ್ ಡೇಗೂ ಕೂಡ ಹಾಗೇ ಇರುತ್ತೆ ಸಾಂಬಾರಲ್ಲಿ. ಉಂಡೆಗಳು ಚೆನ್ನಾಗಿ ಮಾಡಲಿಲ್ಲ ಅಂತ ಅಂದರೆ, ಪ್ರೊಸೀಜರ್ ಕರೆಕ್ಟ್ ಆಗಲಿಲ್ಲ ಅಂದರೆ ಉಂಡೆಗಳು ನೀಟಾಗಿ ಬರೋದೇ ಇಲ್ಲ, ಸಾಂಬಾರಲ್ಲೇ ಕಳ್ಕೊಳ್ಳುತ್ತೆ. ಹಾಗೆ ಚೆನ್ನಾಗಲ್ಲ, ಗಟ್ಟಿಯಾಗಿಬಿಡುತ್ತೆ ಸಾಂಬಾರು, ಅಷ್ಟು ಚೆನ್ನಾಗಿ ಆಗಲ್ಲ. ಅದರಿಂದ ಹೇಳ್ತಿದ್ದೀನಿ, ಉಂಡೆಗಳನ್ನ ನೀಟಾಗಿ ಮಾಡ್ಕೊಳ್ಳಿ, ಪ್ರೊಸೀಜರ್ ಕರೆಕ್ಟಾಗಿರಲಿ. ಇಷ್ಟೇ ನೋಡಿ ಸಾಂಬಾರು ರೆಸಿಪಿ ಸಖತ್ತಾಗಿರುತ್ತೆ. ಮುದ್ದೆ ಜೊತೆಗೆ ಮಕ್ಕಳೆಲ್ಲ ಸೂಪರಾಗಿ ತಿಂತಾರೆ. ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ನನ್ನ ವೀಡಿಯೋನ ಹೀಗೆ ನೋಡ್ತಾಯಿರಿ, ನನ್ನ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ.